ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಒಂದು ಅದ್ಭುತವಾದ ಮತ್ತು ಸರಳವಾದ ಮನೆಮದ್ದನ್ನು ತಿಳಿಸ್ತಾ ಬಂದಿದ್ದೀನಿ. ಮತ್ತು ಗಿಡಮೂಲಿಕೆಗಳನ್ನು ಬಳಸಿ, ನಮ್ಮ ಸುತ್ತಮುತ್ತ ಇರತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಾವು ಅನಾರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮತ್ತು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸ್ನೇಹಿತರೆ, ಈ ದಿವಸ ಕೂಡ ಒಂದು ಉತ್ತಮವಾದ ಮತ್ತು ತುಂಬ ಅಮೂಲ್ಯವಾದ ಮತ್ತು ತುಂಬ ಜನಗಳು ಫೇಸ್ ಮಾಡ್ತಾ ಇರ್ತಕ್ಕಂಥ, ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆ ಇದು. ಈ ಯಾರು ಟೆನ್ಷನ್ನಲ್ಲಿ, ಪ್ರೆಷರ್ನಲ್ಲಿ ಕೆಲಸ ಮಾಡ್ತಕ್ಕಂಥ ತುಂಬ ಜನ ಇದ್ದಾರೆ. ಇವರು ಈ ಒಂದು ಸಮಸ್ಯೆಯನ್ನು 90 ಜನ, 100ಕ್ಕೆ 90 ಜನ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈ ಒಂದು ಸಮಸ್ಯೆಗೆ ತುಂಬ ಒಂದು ಸರಳವಾದ ಮನೆಮದ್ದನ್ನು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗುವಂಥದ್ದು, sperm counts ಕಡಿಮೆ ಆಗುವಂಥದ್ದು. ಇದರಿಂದ ಏನಾಗುತ್ತೆ ಅಂತ ಅಂದರೆ ಸಂತಾನ ಭಾಗ್ಯ ಆಗ್ತಕ್ಕಂಥ ಸಾಧ್ಯತೆಗಳು ಅತ್ಯಂತ ಕಡಿಮೆ. ಏನಕ್ಕೆ ಅಂದರೆ ಅವರು ಚೆಕಪ್ಗೆ ಹೋದಾಗ ಅಲ್ಲಿ ನಿಮ್ಮ sperm counts ಕಡಿಮೆ ಇದೆ, ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ, ಆ ಒಂದು ಸಾಂದ್ರತೆ ಕಡಿಮೆ ಇರೋದ್ರಿಂದ, ಆ ಒಂದು ಸ್ಪೀಡ್ ಕಡಿಮೆ ಇರೋದ್ರಿಂದ, ಅದರ ಚಲನೆ ಬಂದು ಸರಿಯಾಗಿ ಇಲ್ಲದಿರೋದ್ರಿಂದ ಒಂದು ಸಂತಾನ ಭಾಗ್ಯ ಆಗೋದಕ್ಕೆ ತುಂಬ ವಿಳಂಬ ಆಗುತ್ತೆ ಅಂತ ಒಂದು ಸುದ್ದಿ ನಮಗೆ ಸಿಗುತ್ತೆ ಆ ಒಂದು ಪರೀಕ್ಷೆಯಿಂದ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮಗೆ ಯಾರಿಗಾದರೂ ಇಂಥ ಒಂದು ಸಮಸ್ಯೆ ಇದ್ದರೆ ತುಂಬ ಸರಳವಾದ ಒಂದು ಮನೆಮದ್ದನ್ನು ಬಳಸಿ, ಗಿಡಮೂಲಿಕೆಗಳನ್ನು ಬಳಸಿ, ತುಂಬ ನಮ್ಮ ಕಣ್ಣಿಗೆ ಸಿಗ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಇದಕ್ಕೆ ಮುಖ್ಯ ಕಾರಣ ಏನಂತಂದರೆ ನಮ್ಮ ಜೀವನ ಶೈಲಿ ಸರಿ ಇಲ್ಲದೆ ಇರ್ತಕ್ಕಂಥದ್ದು, ಕುಡಿತ, ನಿದ್ರೆ ಸರಿಯಾಗಿ ಮಾಡದೇ ಇರ್ತಕ್ಕಂಥದ್ದು, ಮತ್ತು ನಮ್ಮ ಆಹಾರ ಪದ್ಧತಿ ಸರಿಯಾಗಿಲ್ಲದೆ ಇರ್ತಕ್ಕಂಥದ್ದು, ಸರಿಯಾದ ಆಹಾರ ತಿಂದಿರ್ತಕ್ಕ, ಪೌಷ್ಟಿಕಾಂಶ ಇರತಕ್ಕಂಥ ನಾರಿನ ಪದಾರ್ಥಗಳಿರ್ತಕ್ಕಂಥ ಆಹಾರಗಳನ್ನು ತಿಂದೇ ಇರ್ತಕ್ಕಂಥದ್ದು, ಮತ್ತು ಸರಿಯಾದ ಸಮಯಕ್ಕೆ ನಿದ್ರೆ ಮಾಡದೇ ಇರ್ತಕ್ಕಂಥದ್ದು, ಅತಿಯಾದ ಒತ್ತಡ, ತುಂಬ ಸ್ಟ್ರೆಸ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಒಂದು ಸಮಸ್ಯೆ ಕಾಡುತ್ತೆ. ಸ್ನೇಹಿತರೆ, ಈ ಸಮಸ್ಯೆ ಇರ್ತಕ್ಕಂಥವ್ರು ನೀವು ಮಾಡಬೇಕಾಗಿರೋದು ಇಷ್ಟೇ. ಹಾಲದ ಮರದ ಬಿರುಳುಗಳು, ಬಿಗ್ ಬನಿಯನ್ ಟ್ರೀ ಅಂತ ಹೇಳ್ತೀವಿ, ಬೆಂಗಳೂರಿನಲ್ಲಿ ಒಂದು ದೊಡ್ಡ ಆಲದ ಮರ ಅಂತ ಏನಿದೆ ಎಲ್ಲರಿಗೂ ಗೊತ್ತು. ಸೊ ಯಾರು ಹುಡ್ಕೋ ಅಂಥದ್ದೇನಿಲ್ಲ. ಈ ಆಲದ ಮರದಲ್ಲಿ ಬಿರುಳುಗಳು ಬಿಡ್ತವೆ, ಸಣ್ಣ ಸಣ್ಣ ಬಿರುಳುಗಳು, ಈ ವೈಯರ್ ರೀತಿಯಲ್ಲಿ ಆ ಬಿರುಳುಗಳು ನೇತಾಡ್ತಾ ಇರ್ತವೆ. ಆ ಸಣ್ಣ ಸಣ್ಣ ಬಿರುಳುಗಳು ಸುಮ್ಮನೆ ಹಿಂಗೆ ಕೈಯಿಂದ ಮುರಿದ್ರೆ ಅದು ಮುರಿದೋಗೋ ಅಂಥ ಒಂದು ಬಿರುಳುಗಳು. ಈ ಒಂದು ಬಿರುಳುಗಳನ್ನು ತಂದು ಈ ಒಂದು ಬಿರುಳುಗಳ ಆ ತುದಿ ಬಿರುಳುಗಳನ್ನು ತಂದು ಒಂದು 3ರಿಂದ 4 ಇಂಚು ಬಿರುಳುಗಳನ್ನು ಕತ್ತರಿಸ್ಕೊಂಡು ತೊಗೊಂಡು ಬಂದು ಚೆನ್ನಾಗಿ ತೊಳೆದು ಬೆಳಗ್ಗೆ ಮುಂಜಾನೆ ಖಾಲಿ ಹೊಟ್ಟೆನಲ್ಲಿ, ಸ್ನೇಹಿತರೆ ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಹೇಳ್ತಕ್ಕಂಥ ವಿಷಯನ ದಯವಿಟ್ಟು ಸಂಪೂರ್ಣವಾಗಿ ನೋಟ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ. ಇದರಿಂದ 100ಕ್ಕೆ 100% ಒಂದು ರಿಸಲ್ಟ್ ಸಿಗುವಂಥ ಸಾಧ್ಯತೆ ಹೆಚ್ಚಿದೆ. ಮತ್ತು ಯಾವುದೇ ಒಂದು ಅಡ್ಡ ಪರಿಣಾಮಗಳು ಇಲ್ಲ. ಗಿಡಮೂಲಿಕೆಗಳನ್ನು ಬಳಸೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲ. ನಾಟಿ ಔಷಧಿಯಿಂದ ಬಳಸೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದೇ ಇರೋದ್ರಿಂದ ನೀವು ಯಾವುದೇ ಆತಂಕವಿಲ್ಲದೆ ನೀವು ಬಳಸ್ಬೋದು. ಸ್ನೇಹಿತರೆ, ಆಲದ ಬಿರುಳುಗಳನ್ನು ತೆಗೆದುಕೊಂಡು ಬಂದು ಅದನ್ನು ಶುದ್ಧವಾದ ನೀರಿನಲ್ಲಿ 4-5 ಸರಿ ತೊಳೆದು, ಏಕೆಂದರೆ ಗಾಳಿ ಇಲ್ಲಿ ಇರ್ತಕ್ಕಂಥ ಧೂಳಿನ ಕಣಗಳು ಸಂಪೂರ್ಣವಾಗಿ ಅದಕ್ಕೆ ಆವರಿಸಿರ್ತದೆ ಮತ್ತು ಅದರಿಂದ ಬೇರೆ ಸಮಸ್ಯೆ ಆಗುವಂಥದ್ದು ಬೇಡ. ಅದನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಅದರ ರಸವನ್ನು ಅದಕ್ಕೆ ಏನು ಮಾಡಬೇಕಂತಂದರೆ ಶುದ್ಧವಾದ ನೀರನ್ನು ಹಾಕಿ ರುಬ್ಬಿ ಅದರ ರಸವನ್ನು ತೆಗೆದುಕೋಬೇಕು. ಈ ರಸವನ್ನು ಒಂದು ಕಪ್ ರಸವನ್ನು ಬೆಳಗ್ಗೆ ಮುಂಜಾನೆ ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಬಂದರೆ ಸುಮಾರು ಇದನ್ನು ಒಂದು 10ರಿಂದ 15 ದಿವಸ ಮಾಡಿ, ಇಲ್ಲ ಸಂಪೂರ್ಣವಾಗಿ ಇದರಿಂದ ಯಾವುದೇ ಸಮಸ್ಯೆ ಇಲ್ಲ, ನೀವು ಇದನ್ನು ಒಂದು 3-4 ತಿಂಗಳುಗಳ ಕಾಲ ಕೂಡ ಬಳಸ್ಬೋದು. ಸ್ನೇಹಿತರೆ, ಇದನ್ನು ನೀವು ಮಾಡ್ತಾ ಬಂದರೆ ವೀರ್ಯಾಣುಗಳ ಸಂಖ್ಯೆ ಯಾರಿಗೆ ಕಡಿಮೆ ಆಗಿದೆ ಅದು ಸಂಪೂರ್ಣವಾಗಿ ಒಬ್ಬ ಮನುಷ್ಯನಿಗೆ ಎಷ್ಟು ಆ ಸಾಂದ್ರತೆ ಬೇಕು ಅಷ್ಟು ಸಂಪೂರ್ಣವಾಗಿ ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ, ಯಾವುದೇ ಸಮಸ್ಯೆ ಇಲ್ಲದೇ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಈ ವಿಡಿಯೋದಲ್ಲಿ ಬರ್ತಕ್ಕಂಥ ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಅರ್ಥವಾಗಿದ್ದರೆ ನನ್ನ ಚಾನಲ್ sasyamrutha ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾರು ಹೊಸಬರು ಮಾಡಿಲ್ಲ, ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನು ಮುಂತಾದ ಅನೇಕ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ಅನಾರೋಗ್ಯ ಸಮಸ್ಯೆಯನ್ನು ನಾವು ಸರಿ ಮಾಡ್ಕೋಬೋದು, ಮತ್ತು ನಮ್ಮ ಮನೆಯಲ್ಲಿ ಸಿಗ್ತಕ್ಕಂಥ ಆಹಾರದ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯವಂತರಾಗಿ ಇರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮತ್ತು ಸರಳವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.